ನನ್ನ ಹೆಸರು ರಾಮಲಿಂಗಪ್ಪ ಅಂತ ಹೇಳ್ಬಿಟ್ಟು SVC Group of Companies MD ಆಗಿದ್ದೀನಿ. ನಮ್ಮ ಸ್ನೇಹಿತರು ಹಾಗೂ ಎಂಟರ್ಪ್ರಿನರ್ಶಿಪ್ ಆಗಿರ್ತಕ್ಕಂಥ ಸುನಿಲ್ ರವರು, ಸುಮಾರು ಅವರನ್ನು ನಾನು ಸುಮಾರು 25 ವರ್ಷಗಳಿಂದ ನಾನು ಅವ್ರನ್ನ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಸಹ ಪ್ರತಿ ಒಂದು ವರ್ಷ ವರ್ಷ ಕೂಡ ಸ್ಟೆಪ್ ಬೈ ಸ್ಟೆಪ್ ಅವರ ಒಂದು ಗ್ರೋತ್ ಆಗ್ತಾಯಿದೆ. ಏನು ಅವರು ನಮ್ಮ ಕರ್ನಾಟಕದ ಹಾಗೂ ರಾಷ್ಟ್ರದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಸ್ವಲ್ಪ ಕೆಲಸವನ್ನು ಮಾಡಿ ಹಾಗೂ ಸ್ವಂತ ಉದ್ಯಮಿಯಾಗಿ ಇವತ್ತು ಕೆಸ್ಕ್ವೇರ್ ಮತ್ತು ಸ್ಮಾರ್ಟ್ ಸಿಟಿ ಅನ್ನೋ ಒಂದು ಎರಡು ದೊಡ್ಡ ಕಂಪನಿಗಳನ್ನು ಮಾಡಿ ಇವತ್ತು ನಮ್ಮ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಬಡಾವಣೆಗಳನ್ನು ನಿರ್ಮಿಸ್ತಾ ಇದ್ದಾರೆ. ಅದೇ ರೀತಿ ಯಶಸ್ವಿಯಾಗಿರ್ತಕ್ಕಂಥ ಮಾರ್ಕೆಟಿಂಗ್ ಕಂಪನಿಯನ್ನು ಕೂಡ ಸ್ಥಾಪನೆಯನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇವಾಗ ನಾಗರಬಾವಿಲಿರ್ತಕ್ಕಂಥ ತಮ್ಮ ಕೇಂದ್ರ ಕಚೇರಿಯನ್ನು ಇವತ್ತು ಆರ್.ಆರ್. ನಗರಕ್ಕೆ ಸ್ಥಳಾಂತರಿಸಲಾಗಿದೆ. ಇಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲಿ ಆ ಭಗವಂತ ಅವರಿಗೆ ಆಯುರ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಈ ಒಂದು ಕೆ ಸ್ಕ್ವೇರ್ ಮತ್ತು ಸ್ಮಾರ್ಟ್ ಸಿಟಿ ಅತ್ಯಂತ ಪ್ರತಿಷ್ಠವಾಗಿ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.